ಹಾಯ್ ಹಲೋ ನಮಸ್ಕಾರ. ಇವತ್ತು ಕ್ಯಾಬಿನೆಟ್ ಮಿನಿಸ್ಟರ್ಸ್ ಆಫ್ ಕರ್ನಾಟಕ, ಕರ್ನಾಟಕದ ಸಂಪುಟ ಸಚಿವರು ಯಾವ ಇಲಾಖೆಗೆ ಯಾರು ಸಚಿವರಿದ್ದಾರೆ ಅಂತ ಎಲ್ಲ ನಿಮಗೆ ತಿಳಿಸ್ತಾ ಇದ್ದೀವಿ. ಸೊ ಇವತ್ತು ಕರ್ನಾಟಕ ಸಂಪುಟ ಸಚಿವರ ಬಗ್ಗೆ ವಿಡಿಯೋ ಇದಾಗಿದೆ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಆ, ನಮ್ಮ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ನೋಡೋದಾದರೆ ಆ, ಸಿದ್ದರಾಮಯ್ಯ ಅವರು ಬಂದುಬಿಟ್ಟು ಹಣಕಾಸು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ, ಗುಪ್ತಚರ ಮತ್ತು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ, ಮೂಲ ಸೌಕರ್ಯ ಅಭಿವೃದ್ಧಿ ಇಲಾಖೆ ಹಾಗೂ ಹಂಚಿಕೆಯಾದ ಇಷ್ಟು ನಿಮಗೆ ಸಿಗುತ್ತದೆ. ಮತ್ತು ಡಿ ಕೆ ಶಿವಕುಮಾರ್ ಬಂದುಬಿಟ್ಟು ಬೃಹತ್ ಮತ್ತು ಮಾಧ್ಯಮ ನೀರಾವರಿ ಇಲಾಖೆ, ಬೆಂಗಳೂರು ನಗರ ಅಭಿವೃದ್ಧಿ ಇಲಾಖೆ ಅಂತ ಡಿ ಕೆ ಶಿವಕುಮಾರ್ ಅವರು ನಿಮಗೆ ಇದಕ್ಕೆ ಇಲಾಖೆಗೆ ಸಚಿವರಿದ್ದಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಡಾಕ್ಟರ್ ಜಿ ಪರಮೇಶ್ವರ್, ಗೃಹ ಮತ್ತು ಗೃಹ ಸಚಿವರು. ಇವರು ಗುಪ್ತಚರ ಹೊರತುಪಡಿಸಿ ಆ, ಇವರು ಗೃಹ ಸಚಿವರಾಗಿದ್ದಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಎಚ್ ಕೆ ಪಾಟೀಲ್ ಇವರು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಅಂತ ಇವರು ಎಚ್ ಕೆ ಪಾಟೀಲ್ ಅವರು ಬರುವಂಥದ್ದು, ಇವರು ಸಚಿವರಿದ್ದಾರೆ. ಮತ್ತು ಕೆ ಎಚ್ ಮುನಿಯಪ್ಪ ಆಹಾರ ಮತ್ತು ನಾಗರಿಕತಾ ಪೂರೈಕೆ ಗ್ರಾಹಕ ವ್ಯವಹಾರಕ್ಕೆ ಬರುವವರು ಇವರು ಕೆ ಎಚ್ ಮುನಿಯಪ್ಪ. ಮತ್ತು ನೆಕ್ಸ್ಟ್ ನೋಡೋದಾದರೆ ಆ, ರಾಮಲಿಂಗಾರೆಡ್ಡಿ ಸಾರಿಗೆ ಇಲಾಖೆ ಮತ್ತು ಮುಜರಾಯಿ ಇಲಾಖೆಗೆ ಇವರು ಸಚಿವರಾಗಿದ್ದಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಎಂ ಬಿ ಪಾಟೀಲ್ ಇವರು ಬೃಹತ್ ಮತ್ತು ಮಾಧ್ಯಮ ಕೈಗಾರಿಕೆ ಮೂಲಸೌಕರ್ಯ ಅಭಿವೃದ್ಧಿ ಅಭಿವೃದ್ಧಿಗೆ ಸಚಿವರಾಗಿದ್ದಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಕೆ ಜೆ ಜಾರ್ಜ್ ಇವರು ಇಂಧನ ಇಲಾಖೆಗೆ ಸಚಿವರಾಗಿದ್ದಾರೆ. ಕೆ ಜೆ ಜಾರ್ಜ್ ಅಂತ ಇವರು ಇಂಧನ ಇಲಾಖೆ ಇರ ಇಲ್ಲಿ ಕಾಣಿಸ್ತಾರೆ. ಮತ್ತು ದಿನೇಶ್ ಗುಂಡೂರಾವ್ ಇವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಸಚಿವರಾಗಿದ್ದಾರೆ ದಿನೇಶ್ ಗುಂಡೂರಾವ್ ಅವರು. ಮತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಇ- ಇಲಾಖೆಗೆ ಇವರು ಸಚಿವರಾಗಿ ಬ- ಕಾಣಿಸ್ತಾರೆ. ಮತ್ತು ನೆಕ್ಸ್ಟ್ ನೋಡಿದ್ರೆ ಸತೀಶ್ ಜಾರಕಿಹೊಳಿ ಅಂತ ಇವರು ಲೋಕೋಪಯೋಗ ಉ- ಇಲಾಖೆಯ ಸಚಿವರಾಗಿ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಮತ್ತು ಕೃಷ್ಣ ಬೈರೇಗೌಡ ಅವರು ಕಂದಾಯ ಇಲಾಖೆ ಮತ್ತು ಧಾರ್ಮಿಕ ದತ್ತಿ ಇಲಾಖೆಗೆ ಹೊರತು ಇವರು ಕಂದಾಯ ಇಲಾಖೆ ಆಗಿದ್ದಾರೆ ಕೃಷ್ಣ ಬೈರೇಗೌಡ ಅವರು. ಮತ್ತು ನೆಕ್ಸ್ಟ್ ನೋಡೋದಾದರೆ ಪ್ರಿಯಾಂಕ ಖರ್ಗೆ ಗ್ರಾಮೀಣಾಭಿವೃದ್ಧಿ ಹಾಗೂ ಆ, ಪಂಚಾಯತ್ ರಾಜ್ಯಕ್ಕೆ ಸಚಿವರಾಗಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು. ಮತ್ತು ನೆಕ್ಸ್ಟ್ ನೋಡೋದಾದರೆ ಶಿವಾನಂದ್ ಪಾಟೀಲ್ ಜವಳಿ ಇಲಾಖೆ, ಕಬ್ಬು ಅಭಿವೃದ್ಧಿ ಹಾಗೂ ಸಕ್ಕರೆ ನಿರ್ದೇಶಾಲಯ, ಕೃಷಿ ಮಾರುಕಟ್ಟೆ ಇಲಾಖೆಗೆ ಇವರು ಸಚಿವರಾಗಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಜಮೀರ್ ಅಹಮದ್ ವಸತಿ ಇಲಾಖೆ ಮತ್ತು ಅಲ್ಪಸಂಖ್ಯಾತ ಇಲಾಖೆಗೆ ಸಚಿವರಾಗಿದ್ದಾರೆ ಜಮೀರ್ ಅಹಮದ್ ಅವರು. ಮತ್ತು ನೆಕ್ಸ್ಟ್ ನೋಡೋದಾದರೆ ಶರಣಬಸಪ್ಪ ದರ್ಶನಪುರ ಅವರು ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ಯಮಿಗೆ ಇವರು ಸಚಿವರಾಗಿದ್ದಾರೆ ಶರಣಬಸಪ್ಪ. ಮತ್ತು ನೆಕ್ಸ್ಟ್ ನೋಡೋದಾದರೆ ಈಶ್ವರ್ ಖಂಡ್ರೆ ಅರಣ್ಯ ಇಲಾಖೆ ಮತ್ತು ಜೀವಶಾಸ್ತ್ರ ಮತ್ತು ಪರಿಸರ ಇಲಾಖೆಗೆ ಸಚಿವರಾಗಿದ್ದಾರೆ ಈಶ್ವರ್ ಖಂಡ್ರೆ ಅವರು. ಮತ್ತು ನೆಕ್ಸ್ಟ್ ನೋಡೋದಾದರೆ ಎನ್ ಚಲುವರಾಯಸ್ವಾಮಿ ಅವರು ಕೃಷಿ ಇಲಾಖೆಗೆ ಸಚಿವರಾಗಿದ್ದಾರೆ. ಎನ್ ಚಲುವರಾಯಸ್ವಾಮಿ ಆ, ಅವರು ಕೃಷಿ ಇಲಾಖೆಗೆ ಸ್- ಆಗಿದ್ದಾರೆ. ಮತ್ತು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆಗೆ ಸಚಿವರಾಗಿದ್ದಾರೆ. ರಹೀಂ ಖಾನ್ ಪೌರಾಡಳಿತ ಇಲಾಖೆ ಹಾಗೂ ಹಜ್ ಅಂತ ಇವರು ಸಚಿವರಾಗಿದ್ದಾರೆ, ರಹೀಂ ಖಾನ್ ಅಂತ. ಮತ್ತು ನೆಕ್ಸ್ಟ್ ನೋಡೋದಾದರೆ ಸಂತೋಷ್ ಎಸ್ ಲಾಡ ಇವರು ಕಾರ್ಮಿಕ ಇಲಾಖೆಗೆ ಸಚಿವರಾಗಿದ್ದಾರೆ, ಸಂತೋಷ್ ಎಸ್ ಲಾಡ ಅವರು. ಮತ್ತು ನೆಕ್ಸ್ಟ್ ನೋಡೋದಾದರೆ ಡಾಕ್ಟರ್ ಶರಣ ಪ್ರಕಾಶ್ ರುದ್ರಪ್ಪ ಪಾಟೀಲ್ ವೈದ್ಯಕೀಯ ಶಿಕ್ಷಣ ಕೌಶಲ್ಯಾಭಿವೃದ್ಧಿಗೆ ಇವರು ಸಚಿವರಾಗಿ ಕಂಡು ಬರ್ತಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ತಿಮ್ಮಾಪುರ ರಾಮಪ್ಪ ಬಾಳಪ್ಪ ಇವರು ಅಬ್ ಅಬಕಾರಿ ಇಲಾಖೆಗೆ ಸಚಿವರಾಗಿದ್ದಾರೆ. ಯಾರಪ್ಪ ಅಂದರೆ ತಿಮ್ಮಾಪುರ. ಮತ್ತು ನೆಕ್ಸ್ಟ್ ನೋಡೋದಾದರೆ ಕೆ ವೆಂಕಟೇಶ್ ಪಶು ಸಂಗೋಪನೆ ಇಲಾಖೆ ಮತ್ತು ರೇಷ್ಮೆ ಇಲಾಖೆಗೆ ಸಚಿವರಾಗಿದ್ದಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ತಂಗಡಗಿ ಶಿವರಾಜ್ ಸಂಗಪ್ಪ ಹಿಂದುಳಿದ ವರ್ಗದ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿಗೆ ಇಲಾಖೆಗೆ ಸಚಿವರಾಗಿದ್ದಾರೆ. ಡಿ ಸುಧಾಕರ್ ಯೋಜನೆ ಕಾರ್ಯಕ್ರಮ ಸಾರ ಯೋಜನೆ ಮತ್ತು ಸಾಂಖ್ಯಿಕ ಅಂತ ಇವರು ಈ ಸಚಿವರಾಗಿದ್ದಾರೆ. ಡಿ ಸುಧಾಕರ್ ಈ ಇಲಾಖೆಗೆ ಸಚಿವರಾಗಿದ್ದಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಕೆ ಎನ್ ರಾಜಣ್ಣ ಸಹಕಾರ ಇಲಾಖೆ ಕೃಷಿ ಮಾರುಕಟ್ಟೆ ಹೊರತುಪಡಿಸಿ ಇವರು ಈ ಇಲಾಖೆಗೆ ಸಚಿವರಾಗಿದ್ದಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಸುರೇಶ್ ಬಿ ಎಸ್ ನಗರ ಅಭಿವೃದ್ಧಿ ಇಲಾಖೆ ನಗರ ಯೋಜನೆಗೆ ಇವರು ಸಚಿವರಾಗಿದ್ದಾರೆ. ಯಾರಂದರೆ ಸುರೇಶ್ ಬಿ ಎಸ್. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಆರ್ ಹೆಬ್ಬಾಳ್ಕರ್ ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮತ್ತು ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಗೆ ಸಚಿವರಾಗಿದ್ದಾರೆ. ಮಂಕಾಳ ವೈದ್ಯ ಮೀನುಗಾರಿಕೆ ಬಂದರು ಒಳನಾಡು ಜಲಸಾರಿಗೆಗೆ ಇವರು ಸಚಿವರಾಗಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಮಧು ಬಂಗಾರಪ್ಪ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣಕ್ಕೆ ಇವರು ಸಚಿವರಾಗಿದ್ದಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಇಲಾಖೆಗೆ ಇವರು ಸಚಿವರಾಗಿದ್ದಾರೆ. ಯಾರಂದರೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು. ಮತ್ತು ನೆಕ್ಸ್ಟ್ ನೋಡೋದಾದರೆ ಎನ್ ಎಸ್ ಬೋಸರಾಜ್ ಇವರು ಸಣ್ಣ ನೀರಾವರಿ ಭೂ ವಿಜ್ಞಾನ ತಂತ್ರಜ್ಞಾನಕ್ಕೆ ಸಚಿವರಾಗಿದ್ದಾರೆ. ಇದಾಗಿತ್ತು ನಮ್ಮ ಕರ್ನಾಟಕದ ಸಂಪುಟ ಸಚಿವರ ಬಗ್ಗೆ ಮಾಹಿತಿ. ಸೊ ಈ ವಿಡಿಯೋನ ಯೂಸ್ಫುಲ್ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.